ಯೋಚನೆ ಮಾಡ್ತಾ ಇದ್ದೀನಿ ಓಕೆ ಇನ್ನೊಂದು ಇನ್ನೊಂದು ಸಲ ಇನ್ನೊಂದ್ಸಲ ಇನ್ನೊಂದ್ಸತಿ ಒಂದ್ಸರಿ ಮತಬಿಟ್ಟು ಹೇಳಿ ನಮ್ಮ ಇವರ ಹತ್ರ ಅದೇ ಅಮೌಂಟ್ ವಿಚಾರವಾಗಿ ನನಗೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅದಕ್ಕೆ ನೋಡಿ ಒಂದು ಇವಾಗ ಎಷ್ಟು ಎಷ್ಟಕ್ಕೆ ಇದು ಮಾಡ್ಬೋದು ಹೇಳಿ బట్ ఇ కమిషన్మీషన్స్ అంటుట్లత ఇకారా అగినే కి కమిషన్ యార్దు ఇలా మహిళా కమిషన్ సంతోష బిందర కళకు బ ననూ ఇక ఇష్ట ಏನಂದ್ರೆ ಅವರು ಕಣ್ಣಾರೆ ನೋಡಿದ್ರ ಮನೆ ಪರಿಸ್ಥಿತಿ ಅವರು ಮೂರ್ ಜನ ಇಟ್ಕೊಂಡವ್ರೆ ನಮ್ಗ್ ನನ್ಗೂ ಒಂದು ಹೆಣ್ಮಗು ಇದ ನಮ್ಗದಕ್ಕೆ ಬೇಡ ಅಂತ ನಾನು ಇದ್ದು ಅವ್ರ ಕಷ್ಟ ನೋಡಿದ್ರ ಸದಕ್ಕೆ ನಾನ್ ಮಹೇಶನ್ ಹೇಳ್ತೀನಿ ನಾವು ಕಮಿಷನ್ ಉಂಟು ಕೇಳ್ತೇನೆ ನಮ್ ಮಗುವಣಗೂ ಅವ್ರು ಕಮಿಷನ್ ಕೇಳ್ತಿಲ್ಲ ನಾನು ಕಮಿಷನ್ ತಗೋತಿಲ್ಲ ನೀವೇನಾರ ನಂಗೆ ಸ್ವಂತ ಸದ್ ಕೊಟ್ರೇನೆ ನಿಮ್ಮಿಂದ ಆಗುತ್ತೆ ನೀವನ್ನ ನೀವು ಕೊಡೋದು ಅವ್ರಿಗೆ ಇದ್ ಗೊತ್ತಿಲ್ಲ

ಆಮೇಲೆ ಏನು ತೊಂದರೆ ಬರ್ದಿಲ್ಲ ಅದಕ್ಕೆ ಕರೆಕ್ಟ್ ಆಗಿ ಆ ಆಮೇಲೆ ಇದು ಇನ್ನೊಂದು ಆ ಹೇಳಿದರಲ್ಲ ಅಂದ್ರೆ ಎಕ್ಸಾಕ್ಟ್ ಆಗಿ ಕರೆಕ್ಟ್ ಆಗಿ ಹೇಳಿಲ್ಲ ಕರೆಕ್ಟ್ ಆಗಿ ಹೇಳಿದ್ರೆ ಅಂದ್ರೆ ಅದೇ ಏನಿಲ್ಲಿ ಹೇಳ್ಬಿಡಿ ಏನ್ ಪ್ರಾಬ್ಲಮ್ ಅಂತ ದುಡ್ಡಿನ ಮಾತ್ರ ಕಮ್ಮಿ ಇಲ್ಲ ಸರ್ ಯಾಕೆ ಅಂದ್ರೆ ಅವ್ಲ ಕಷ್ಟ কইತಾರೆ ಅಂತ ಹ ತುಂಬಾ ಜಾಸ್ತಿ ಅಂದ್ರೆ ನೀವು ನಾಳೆ ಸಂಪರ್ಣೆ ಮಾಡ್ಕೊಳೋ ಸರ್ ಅಂತ ಹ ಹ ಅವ್ಲ ಸಂಪ